ಹಾಯ್ ಅಣ್ಣಗೌಡ್ರೆ, ಆಗ ನಿಮ್ಗೆ ಹಂಪಿಗೆ ಬಂದೀವಿ ಅಂತ ಹೇಳಿದ್ನಿ. ಅದರ ಹಂಪಿ ಒಳಗೆ ಇರುವಂಥ ವಿಷ್ಣುವಿನ ದಶ ಅವತಾರದ ಕಲ್ಲುಗಳು ಎಲ್ಲ ಇಲ್ಲಿ ನೋಡ್ರಿ. ಈ ಥರ ಕಲ್ಲಿನೊಳಗೆ ಶಿಲೆಗಳದಾವ. ಇದು ಪೂರ್ತಿ ಎಲ್ಲ ಹಾಳಾಗ್ಯದ. ಪುರಾತನ ಎಲ್ಲ ಪ್ರಾಚೀನ ಕಾಲದ ಅದಾವ. ಇದಂತೂ ನೋಡ್ರಿ ಪೂರ್ತಿ ಮುಳುಗಡೆ ಆಗೈತಿ. ಇಲ್ಲೇ ನೀರೈತಿ. ನೀರಿನೊಳಗೆ ನೀರಿನ ಹತ್ರನ ಜಾಸ್ತಿ ಯಾರು ಪೂಜೆನೂ ಮಾಡಕ್ಕೆ ಬರೋದಿಲ್ಲ ಅನ್ಕೊಂಡೀನಿ. ಆ ದೇವಸ್ಥಾನ ತೋರಿಸ್ತೀನಿ. ದೇವಸ್ಥಾನ ದೇವ್ರ ಮೂರ್ತಿ ವಿಗ್ರಹ ಹೆಂಗೈತಿ ಎಲ್ಲ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ವಿಷ್ಣುವಿನ ಮೂರ್ತಿ ಪೂರ್ತಿ. ಇಲ್ಲೇ ನೀರು ಅದಾವ. ಇನ್ನು ಕೋಟಿ ಲಿಂಗಗಳದಾವ. ಮ್ಯಾಗ ಲಿಂಗಗಳನ್ನು ತೋರಿಸ್ತೀನಿ. ಈ ಥರ ಬಂಡಿ ಐತಿ. ಈ ಬಿದ್ದಿರುವಂಥ ಕಲ್ಲಿನೊಳಗೂ ಎಲ್ಲ ಶಿಲೆಗಳದಾವ ನೋಡ್ರಿ. ಅಲ್ಲಿ ಪ್ರತಿಯೊಂದು ಶಿಲೆ ಒಳಗೂ ಕಲ್ಲದಾವ. ಕೋಟಿ ಲಿಂಗಗಳನ್ನು ತೋರಿಸ್ತೀನಿ ಬರ್ರಿ. ಈ ಥರ ಬಂಡಿಗಳದಾವೆಲ್ಲ. ಇಲ್ಲಿ ನೋಡ್ರಿ, ಕೋಟಿ ಲಿಂಗಗಳದಾವ. ನನಗೆ ಆದಷ್ಟು ತೋರ್ಸಕ್ಕೆ ಪ್ರಯತ್ನ ಮಾಡತ್ತೀನಿ ನಿಮಗೋಸ್ಕರ. ಹಂಗೆ ನಿಮಗೂ ಗೊತ್ತಿತ್ತಂದ್ರೆ ಕಮೆಂಟ ಲೈಕ್ ಮಾಡೋದು ಮರಿಬೇಡ್ರಿ. ಇಲ್ಲಿ ನೋಡ್ರಿ.